ಈ ಒಂದು ರಾಜ್ಯಗಳಿಗೆ ಸಂಬಂಧಪಟ್ಟಂಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ, ಓಕೆನಾ, ಬಿಹಾರ ರಾಜ್ಯವನ್ನು ಡಿಸ್ಕಸ್ ಮಾಡ್ತಾ ಬರೋಣ. ಸೊ ತರಗತಿ ಇಷ್ಟ ಆದರೆ ಸೊ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ಆಯಿತು, ಫಸ್ಟ್ ಕ್ವಶನ್ಸ್ ನೋಡಿ. ಬಿಹಾರ ರಾಜ್ಯಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳ್ಯಾರ. ಬಿಹಾರ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಯಾವುದು ತಪ್ಪಾಗೈತೆ ಅಂತ ಹಾಕ್ಬೇಕ್ರಿ. ನೋಡಿ, ಬಿಹಾರ ರಾಜ್ಯದ ರಾಜಧಾನಿ ಪಾಟ್ನಾ ಅಂತ ಐತೆ, ಪಾಟ್ನಾ ಇದು ಬಿಹಾರ ರಾಜ್ಯದ ರಾಜಧಾನಿ ಅಂತ. ನೆಕ್ಸ್ಟು ಬಿಹಾರ ರಾಜ್ಯದಲ್ಲಿ ವಿಧಾನ ಪರಿಷತ್ತು ಇಲ್ಲ ಅಂತ ಕೊಟ್ಟಾರ, ವಿಧಾನ ಪರಿಷತ್ ಐತಿಲ್ಲ. ನೆಕ್ಸ್ಟು ಆರ್ಯಭಟ್ಟ ವಿಶ್ವವಿದ್ಯಾಲಯ ಕಂಡುಬರೋದು ಬಿಹಾರದಾಗಂತ, ಆರ್ಯಭಟ್ಟ ವಿಶ್ವವಿದ್ಯಾಲಯ ಕಂಡು ಬರತಕ್ಕಂಥದ್ದು ಬಿಹಾರ ರಾಜ್ಯದಲ್ಲಿ ಅಂತ ಕೊಟ್ಟಾನ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರತಕ್ಕಂಥ ಒಂದು ರಾಜ್ಯ ಯಾವುದು ಸರ್ ಅಂದರೆ ಬಿಹಾರ ರಾಜ್ಯ ಅಂತ. ಇಲ್ಲೇನು ಕೇಳೋಣ, ಯಾವ ಹೇಳಿಕೆ ಎಷ್ಟು ಹೇಳಿಕೆಗಳು ತಪ್ಪಾಗಿದೆ ಅಂತ ಕೇಳಿರ್ತಕ್ಕಂಥದ್ದು. ಎಷ್ಟು ಹೇಳಿಕೆ ಅವಾಗ ಆಯ್ತು, ಎಷ್ಟು ಹೇಳಿಕೆಗಳು ತಪ್ಪಾಗಿದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ ಇದು ಕರೆಕ್ಟಾಗೈತೆ ರೀ. ರಾಜಧಾನಿ ಯಾವುದು? ಪಾಟ್ನಾ. ಮತ್ತು ವಿಧಾನ ಪರಿಷತ್ ಇಲ್ಲ ಅಂತ ಐತೆ, ಐತ್ರಿ ವಿಧಾನ ಪರಿಷತ್ತು. ಸೊ ಇದು ತಪ್ಪಾಗೈತೆ ಎರಡನೇದು. ಆರ್ಯಭಟ್ಟ ವಿಶ್ವವಿದ್ಯಾಲಯ ಬಿಹಾರದ ಬರ್ತದೆ. ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರತಕ್ಕಂಥ ರಾಜ್ಯ ಅಂತ ಇದು ತಪ್ಪಾಗೈತೆ. ಯಾಕಂದರೆ ಭಾರತ ದೇಶದಲ್ಲಿ ಅತಿ ಕಡಿಮೆ ಸಾಕ್ಷರತೆ ಹೊಂದಿರತಕ್ಕಂಥ ರಾಜ್ಯದು. ಭಾರತ ದೇಶದಲ್ಲಿ ಅತ್ಯಂತ ಕಡಿಮೆ ಸಾಕ್ಷರತೆ ಹೊಂದಿರತಕ್ಕಂಥ ರಾಜ್ಯ ಬಿಹಾರ ರಾಜ್ಯ. ಸೊ ಇದು ಕೂಡ ತಪ್ಪಾಗೈತೆ. ಅಂದರೆ ಈಗ ಎಷ್ಟು ಹೇಳಿಕೆಗಳು ತಪ್ಪಾಗದವ? ಕೇವಲ ಎರಡು ಹೇಳಿಕೆಗಳು ಮಾತ್ರ ತಪ್ಪಾಗದ ನೋಡ್ರಿ. ಇಂಥ ಓದ್ಕೋಬೇಕ್ರೆ. ಮತ್ತು ಅತಿ ಹೆಚ್ಚು ಸಾಕ್ಷರತೆ ಹೊಂದಿರತಕ್ಕಂಥ ರಾಜ್ಯ ಯಾವುದು ಸರ್ ಅಂಕಾದ್ರೆ ಅಂದರೆ ಕೇರಳ ರಾಜ್ಯ ನೋಡಿ, ಕೇರಳ ರಾಜ್ಯ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರತಕ್ಕಂಥ ಒಂದು ರಾಜ್ಯ ಕೇರಳ ರಾಜ್ಯ. ಅತಿ ಕಡಿಮೆ ಸಾಕ್ಷರತೆ ಕೇಳಿದ್ರೆ ಬಿಹಾರ ರಾಜ್ಯ ಅಂತ ಅಂಕಶ ಹಾಕಿ, ಬಿಹಾರ ರಾಜ್ಯ ಅತಿ ಕಡಿಮೆ ಸಾಕ್ಷರತೆ ಆಯಿತಾ. ಇಂಥ ಓದ್ಕೆರೆ. ಮತ್ತೆ ಇಲ್ಲಿ ವಿಧಾನ ಪರಿಷತ್ ಇಲ್ಲ ಅಂತ ಕೇಳೋಣಲ್ಲ, ಸೊ ಬಿಹಾರ ರಾಜ್ಯದಲ್ಲಿ ವಿಧಾನ ಪರಿಷತ್ ಐತ್ರಿ. ಯಾವ ಯಾವ ರಾಜ್ಯಗಳಲ್ಲಿ ವಿಧಾನ ಪರಿಷತ್ ಐತೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಓಕೆ, ನಾವು ಒಂದು ಆರು ರಾಜ್ಯಗಳನ್ನು ಬರ್ತಾವೆ. ಕೋಡ್ ಗೊತ್ತದಲ್ರಿ, ತಂಬಾಕು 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 ಓಕೆನಾ. ಅಂದರೆ ತೆಲಂಗಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ ಮತ್ತು ಕರ್ನಾಟಕ, ಉತ್ತರ ಪ್ರದೇಶ. ಇಷ್ಟು ರಾಜ್ಯಗಳಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ರಾಜ್ಯಗಳಲ್ಲಿ ಮಾತ್ರ ಏನಂತ ಕೇಳಿದ್ರೆ ಇದು ಇದೈತ್ರಿ, ಏನು ವಿಧಾನ ಪರಿಷತ್ ಐತ್ರಿ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇದು ಕೇಳ್ತಾನೆ. ಬಿಹಾರ ರಾಜ್ಯದಲ್ಲಿ ಸಮೇತಿಗೆ ಐತ್ರಿ. ಮತ್ತು ಅತಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರತಕ್ಕಂಥ ಒಂದು ರಾಜ್ಯ ಕೇಳೋಣ ಎಕ್ಸಾಮ್ಗೆ. ಅತಿ ಹೆಚ್ಚು ಜನಸಾಂದ್ರತೆ ನೋಡಿ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ, ಅತಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರತಕ್ಕಂಥ ಒಂದು ರಾಜ್ಯ ಯಾವುದು ಸರ್ ಅಂದರೆ ಬಿಹಾರ ರಾಜ್ಯ. ಅತಿ ಕಡಿಮೆ ಜನಸಾಂದ್ರತೆಯನ್ನು ಹೊಂದಿರತಕ್ಕಂಥ ರಾಜ್ಯ ಅರುಣಾಚಲ ಪ್ರದೇಶ. ನಿಮಗೆಲ್ಲ ಗೊತ್ತದ, ಅರುಣಾಚಲ ಪ್ರದೇಶ ಅತ್ಯಂತ ಕಡಿಮೆ ಜನಸಾಂದ್ರತೆಯನ್ನು ಹೊಂದಿರತಕ್ಕಂಥ ರಾಜ್ಯವಾಗಿದೆ. ಸೊ ಇದನ್ನು ಕೂಡ ಕೇಳುವಂಥ ಚಾನ್ಸ್ ಇರ್ತದೆ. ಸೊ ಬಿಹಾರ ರಾಜ್ಯಕ್ಕೆ ಸಂಬಂಧಪಟ್ಟ ನೆನ್ಪಿಟ್ಕೊಳ್ಳಿ. ಬಿಹಾರ ರಾಜ್ಯದ ರಾಜಧಾನಿ ಯಾವುದು ಸರ್ ಅಂದರೆ ಪಾಟ್ನಾ. ಈ ಪಾಟ್ನಾ ಯಾವ ನದಿಯ ದಂಡೆ ಮೇಲಿದೆ ಕೇಳೋಣ ಎಕ್ಸಾಮಿಗೆ. ಗಂಗಾ ನದಿಯ ದಂಡೆ ಮೇಲೆ ಐತೆ ನೋಡ್ರಿ.
ಪಾಟ್ನಾ ಕಂಡು ಬರ್ತಕ್ಕಂಥದ್ದು ಗಂಗಾ ನದಿಯ ದಂಡೆ ಮೇಲೆ ಪಾಟ್ನಾ ಕಂಡು ಬರ್ತದೆ. ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ನೆಕ್ಸ್ಟ್ ಕ್ವಶನ್ಸ್ಗಳು ಅದಾವೆ, ಓಕೆನಾ? ಈಗ ಸದ್ಯಕ್ಕೆ ಬಿಹಾರ ರಾಜ್ಯವನ್ನು ತ್ರೀ ಸಿಕ್ಸ್ಟಿ ಲೆವೆಲಲ್ಲಿ ಕೋಸಿ ಜಲವಿದ್ಯುತ್ ಯೋಜನೆ ಕಂಡು ಬರೋದು ಕೇಳೋಣ ಎಕ್ಸಾಮ್ಗೆ. ಭಾರತ ದೇಶದಲ್ಲಿ ಕೋಸಿ ಜಲವಿದ್ಯುತ್ ಯೋಜನೆ ಅಂತ ಕರೀತಾರೆ. ಕೋಸಿ ಜಲವಿದ್ಯುತ್ ಕೋಸಿ ಜಲವಿದ್ಯುತ್ ಯೋಜನೆ ಕಂಡು ಬರ್ತಕ್ಕಂಥದ್ದು ಬಿಹಾರ ರಾಜ್ಯದಲ್ಲೇ ಕಂಡು ಬರುತ್ತದೆ. ಬಿಹಾರ ರಾಜ್ಯದಲ್ಲಿ ಇದು ಭಾರತ ಮತ್ತು ಯಾವ ದೇಶದ ನಡುವೆ ವಿವಾದ ಐತೆ ಅಂತ ಕೇಳ್ತಾನ್ರಿ. ಕೋಸಿ ಜಲವಿದ್ಯುತ್ ಯೋಜನೆ ಭಾರತ ಮತ್ತು ಸಾರಿ ವಿವಾದ ಅಲ್ರಿ, ಭಾರತ ಮತ್ತು ಯಾವ ದೇಶ ಸಹಭಾಗಿತ್ವ ಅಂತ ಕೇಳಿದ್ರೆ ಭಾರತ ಮತ್ತು ನೇಪಾಳ ದೇಶದ ಸಹಭಾಗಿತ್ವ. ಭಾರತ ಮತ್ತು ನೇಪಾಳ ದೇಶದ ಸಹಭಾಗಿತ್ವದೊಂದಿಗೆ ಈ ಕೋಸಿ ಜಲವಿದ್ಯುತ್ ಯೋಜನೆಯನ್ನು ಸ್ಟಾರ್ಟ್ ಮಾಡ್ಯಾರ. ಮತ್ತು ವಿಶೇಷತೆ ಏನಂದರೆ ವಿದೇಶದೊಂದಿಗೆ ವಿದೇಶದೊಂದಿಗೆ ಜಲವಿದ್ಯುತ್ ಯೋಜನೆ ಸಹಭಾಗಿತ್ವದೊಂದಿಗೆ ಸ್ಟಾರ್ಟ್ ಮಾಡಿದ್ದು ಮೊಟ್ಟ ಮೊದಲಂತದ್ದು. ವಿದೇಶದೊಂದಿಗೆ ಜಲವಿದ್ಯುತ್ ಯೋಜನೆಯನ್ನು ಪ್ರಾರಂಭಿಸಿರ್ತಕ್ಕಂಥ ಮೊಟ್ಟ ಮೊದಲು ಯಾವುದಂದ್ರೆ ಕೋಸಿ ಜಲವಿದ್ಯುತ್ ಯೋಜನೆ. ಇದು ಭಾರತ ಮತ್ತು ನೇಪಾಳ ದೇಶಕ್ಕೆ ಸಂಬಂಧಪಟ್ಟದ್ದು. ಮತ್ತು ಬಿಹಾರ ರಾಜ್ಯದ ಕಣ್ಣೀರು ನದಿ ಇದು ಕೋಸಿ ನದಿ, ಇದು ಇಂಪಾರ್ಟೆಂಟ್. ಬಿಹಾರ ರಾಜ್ಯದ ಕಣ್ಣೀರು ನದಿ ನೋಡಿ, ಕಣ್ಣೀರಿನ ನದಿ ಕೇಳೋಣ ಎಕ್ಸಾಮಿಗೆ. ಕೋಸಿ ನದಿ ಇದಕ್ಕೆ ಸರಿಯಾದ ಉತ್ತರ. ಬಿಹಾರ ರಾಜ್ಯದ ಕಣ್ಣೀರು ನದಿ ಕೋಸಿ ನದಿ ನೋಡಿ, ಆಯ್ತಾ? ನೆಕ್ಸ್ಟು ಮತ್ತೇನೇನು ಕೇಳ್ಬೋದು? ವಾಲ್ಮೀಕಿ ರಾಷ್ಟ್ರೀಯ ಉದ್ಯಾನವನ, ವಾಲ್ಮೀಕಿ ವಾಲ್ಮೀಕಿ ನ್ಯಾಷನಲ್ ಪಾರ್ಕ್ ಕಂಡುಬರೋದಲ್ಲೇ ಸರ್ ಅಂತ ಕೇಳಿದ್ರೆ ಬಿಹಾರ ರಾಜ್ಯದಲ್ಲಿ ಕಂಡುಬರುತ್ತೆ. ವಾಲ್ಮೀಕಿ ರಾಷ್ಟ್ರೀಯ ಉದ್ಯಾನವನ ಬಿಹಾರ ರಾಜ್ಯದಲ್ಲಿ ಕಂಡುಬರುತ್ತದೆ, ಇಂಪಾರ್ಟೆಂಟ್. ನೆಕ್ಸ್ಟು ಬಿಹಾರ ರಾಜ್ಯದಲ್ಲಿ ಮಹಾತ್ಮ ಗಾಂಧಿ ಸೇತುವೆ ಐತೆ. ಹಂಗೆ ಲೈವ್ ಚಾಟ್ನಾಗ ಹೇಳ್ಬೇಕ್ರಿ ಯಾವ ನದಿಗೆ ಐತೆ ಅಂತ. ಬಿಹಾರ ರಾಜ್ಯದಲ್ಲಿ ಕಂಡು ಬರತಕ್ಕಂಥ ಪ್ರಮುಖ ಸೇತುವೆ ಯಾವುದು ಸರ್ ಅಂದರೆ ಮಹಾತ್ಮ ಗಾಂಧಿ ಸೇತುವೆ. ಮಹಾತ್ಮ ಗಾಂಧಿ ಸೇತುವೆ ನೋಡಿ, ಮಹಾತ್ಮ ಗಾಂಧಿ ಸೇತುವೆ ಕಂಡು ಬರತಕ್ಕಂಥದ್ದು ಎಲ್ಲಿ ಸರ್ ಅಂತ ಕೇಳಿದ್ರೆ ಬಿಹಾರ ರಾಜ್ಯದಲ್ಲಿ. ಇದು ಕಂಡುಬರೋದು ಗಂಗಾ ನದಿಗೆ ಬರ್ತದೆ ರೀ, ಗಂಗಾ ನದಿಗೆ. ಇಂಥ ಸೇತುವೆಗಳು ಗೊತ್ತಿರಲಿ. ಭಾರತ ದೇಶದಲ್ಲಿ ಅತ್ಯಂತ ಉದ್ದವಾದ ಸೇತುವೆ ಯಾವ್ದ್ರಿ? ಭೂಪೇನ್ ಹಜಾರಿಕಾ ಸೇತುವೆ. ಇದು ನೆನಪು ಬಂದಾಗ ಅದನ್ನು ನೆನಪು ಬರ್ಬೇಕು ನಿಮಗೆ. ಅತ್ಯಂತ ಉದ್ದವಾಗಿರ್ತಕ್ಕಂಥ ಸೇತುವೆ ಯಾವ್ದ್ರಿ? ಭೂಪೇನ್ ಹಜಾರಿಕಾ ಸೇತುವೆ ಅಂತ ಕರೀತಾರೆ. ಭೂಪೇನ್ ಹಜಾರಿಕಾ ಹಜಾರಿಕಾ ಸೇತುವೆ ಇದು ಕಂಡು ಬರೋದಲ್ರಿ, ಯಾರು ಹೇಳ್ತೀರಿ? ಭೂಪೇನ್ ಹಜಾರಿಕಾ ಸೇತುವೆ ಅಸ್ಸಾಂ ರಾಜ್ಯದಲ್ಲಿ ಕಂಡು ಬರುತ್ತದೆ, ಅಸ್ಸಾಂ ರಾಜ್ಯದಲ್ಲಿ. ಇದು ಬ್ರಹ್ಮಪುತ್ರ ನದಿ ಉಪನಾಗಿರ್ತ ಉಪನದಿ ಆಗಿರ್ತಕ್ಕಂಥ ಲೋಹಿತ ನದಿಗೆ ಐತ್ರಿ, ಲೋಹಿತ ಲೋಹಿತ ನದಿಗೆ ಕಂಡು ಬರುತ್ತದೆ ಭೂಪೇನ್ ಹಜಾರಿಕಾ ಸೇತುವೆ, ಅಸ್ಸಾಂ ರಾಜ್ಯ ಅಂತ ಅನ್ಕೇಶ್ ಹಾಕಿ, ಇಂಪಾರ್ಟೆಂಟ್. ಮತ್ತೆ ಹೌರಾ ಸೇತುವೆ ಅಂತ ಐತೆ, ಹೌರಾ ಹೌರಾ ಹೌಲಾ ಅಲ್ಲ, ಮತ್ತೆ ಹೌರಾ ಸೇತುವೆ, ಹೌರಾ ಸೇತುವೆ ಇದು ಯಾವ ನದಿಗೆ ಐತ್ರಿ? ಹೂಗ್ಲಿ ನದಿಗೆ ಐತ್ರಿ, ಹೂಗ್ಲಿ. ಎಲ್ಲಿ? ಪಶ್ಚಿಮ ಬಂಗಾಳದಲ್ಲಿ ಹೌರಾ ಸೇತುವೆ ಕಂಡು ಬರುತ್ತದೆ, ಓಕೆನಾ? ಇವೆಲ್ಲ ಏನಂದ್ರೆ ಬಿಹಾರ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ. ಸೊ ನೀವು ಓದಿಗೆ ಒಟ್ಟ ಹುಸೇನಪ್ಪ ಸರ್ ಪುಸ್ತಕ ಐತೆ ನೋಡ್ರಿ, ಅದು ಓದ್ಕೆರಿ, ಚೆನ್ನಾಗಿದೆ ಅದು ಒಟ್ಟಿನಲ್ಲಿ, ಓಕೆನಾ? ಮತ್ತೆ ಭಾರತ ದೇಶದಲ್ಲಿ ಅತಿ ಕಡಿಮೆ ತಲಾದಾಯವನ್ನು ಹೊಂದಿರತಕ್ಕಂಥ ಒಂದು ರಾಜ್ಯ, ಅದನ್ನು ಬರ್ಕರಿ. ಇದನ್ನು ಬಿಟ್ಮೇಲೆ ಅತಿ ಕಡಿಮೆ ತಲಾದಾಯ ನೋಡಿ, ಅತಿ ಕಡಿಮೆ ಅತಿ ಕಡಿಮೆ ತಲಾ ಆದಾಯ ತಲಾ ಆದಾಯವನ್ನು ಹೊಂದಿರತಕ್ಕಂಥ ಒಂದು ರಾಜ್ಯ ಯಾವುದು ಸರ್ ಅಂದರೆ ಬಿಹಾರ ರಾಜ್ಯ ರೈಟ್ ಅಂತಾರೆ, ಬಿಹಾರ ರಾಜ್ಯ, ಆಯಿತಾ? ನೆಕ್ಸ್ಟ್ ಕ್ವಶನ್ಸ್ ಹೋಗೋಣ.
ಮತ್ತು ಜಾತಿವಾರು ಜನಗಣತಿಯನ್ನು ಪ್ರಾರಂಭಿಸಿರ್ತಕ್ಕಂಥ ಮೊಟ್ಟ ಮೊದಲ ರಾಜ್ಯ ಸೇಮ್ ಬಿಹಾರ ರಾಜ್ಯ ರೈಟ್ ಅಂತಾರೆ. ನೆಕ್ಸ್ಟು ಭಾರತ ಬಿಹಾರದಲ್ಲಿ ನಳಂದ ವಿಶ್ವವಿದ್ಯಾಲಯವನ್ನು ಈ ಕೆಳಗಿನವುಗಳಲ್ಲಿ ಯಾರು ಸ್ಥಾಪನೆ ಮಾಡಿದ್ದಾರೆ? ನಳಂದ ವಿಶ್ವವಿದ್ಯಾಲಯದ ಸ್ಥಾಪಕರು ಯಾರಂತ ಕೇಳೋಣ. ಇದಕ್ಕೆ ಸರಿಯಾದ ಉತ್ತರ ಒಂದನೇ ಕುಮಾರಗುಪ್ತ ನೋಡ್ರಿ. ಒಂದನೇ ಕುಮಾರಗುಪ್ತ ಈ ಒಂದು ನಳಂದ ವಿಶ್ವವಿದ್ಯಾಲಯದ ಸ್ಥಾಪಕರು. ಸಾವಿರ ಸಲ ಕೇಳೋಣ ಇದನ್ನ, ಸೊ ಗೊತ್ತಿರಲಿ. ಈ ನಳಂದ ವಿಶ್ವವಿದ್ಯಾಲಯದ ವಿಶೇಷತೆ ಏನಂದ್ರೆ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದು ಪ್ರಪಂಚದ ಮೊದಲ ಪ್ರಪಂಚದ ಮೊದಲ ಮೊದಲ ವಸತಿಯುಳ್ಳ ವಿಶ್ವವಿದ್ಯಾಲಯ ಇದು. ವಸತಿಯುಳ್ಳ ಪ್ರಪಂಚದ ಮೊಟ್ಟ ಮೊದಲ ವಸತಿಯುಳ್ಳ ವಿಶ್ವವಿದ್ಯಾಲಯ ಯಾವುದಂದ್ರೆ ನಳಂದ ವಿಶ್ವವಿದ್ಯಾಲಯ. ಮತ್ತೆ ಮೊದಲ ವಿಶ್ವವಿದ್ಯಾಲಯ ಹಾಕ್ಬಿಟ್ರಿ. ಪ್ರಪಂಚದ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ ಕೇಳಿದ್ರೆ ತಕ್ಷಶಿಲಾ ವಿಶ್ವವಿದ್ಯಾಲಯ ಪಾಕಿಸ್ತಾನದಾಗ ಬರ್ತದೆ. ಇದು ಏನಂದ್ರೆ ವಸತಿ ಉಳ್ಳ ವಿಶ್ವವಿದ್ಯಾಲಯ ಯಾವುದಂದ್ರೆ ನಳಂದ ವಿಶ್ವವಿದ್ಯಾಲಯ. ಸ್ಥಾಪಕರು ಒಂದನೇ ಕುಮಾರಗುಪ್ತರೇ. ಒಂದನೇ ಕುಮಾರಗುಪ್ತ ಇದರ ಸ್ಥಾಪಕರಾಗಿದ್ದಾರೆ. ಓಕೆನಾ? ನೆಕ್ಸ್ಟು ಇದನ್ನು ನಾಶ ಮಾಡಿರ್ತಕ್ಕಂಥವ್ರು ಯಾರು? ಇದು ಸ್ಥಾಪಕರು ಯಾರು? ಒಂದನೇ ಕುಮಾರಗುಪ್ತ. ನಾಲ್ಕುನೂರ ಯಾವಾಗ್ರಿ ಇಪ್ಪತ್ತೇಳರಾಗ ಏನೋ ಸ್ಥಾಪನೆ ಮಾಡ್ತಾರೆ. ಕ್ರಿಸ್ತಪೂರ್ವ ನಾಲ್ಕುನೂರ ಇಪ್ಪತ್ತೇಳರಾಗ ಸ್ಥಾಪನೆ ಮಾಡ್ತಾರೆ. ಇಂಪಾರ್ಟೆಂಟ್ ಇದು ಒಂದನೇ ಕುಮಾರಗುಪ್ತ. ನೆಕ್ಸ್ಟು ಈ ನಳಂದ ವಿಶ್ವವಿದ್ಯಾಲಯವನ್ನು ಡ್ಯಾಮೇಜ್ ಮಾಡ್ತಾರೆ. ಯಾರಂತ ಕೇಳೋಣ ಎಕ್ಸಾಮ್ಗೆ. ನಳಂದ ವಿಶ್ವವಿದ್ಯಾಲಯವನ್ನು ನಾಶ ಮಾಡಿರ್ತಕ್ಕಂಥವ್ರು ಯಾರಂದ್ರೆ ಮೊಹಮ್ಮದ್ ಬಿನ್ ಬಕ್ತಿಯಾರ್ ಖಿಲ್ಜಿ ನೋಡಿ. ಮೊಹಮ್ಮದ್ ಬಿನ್ ಬಕ್ತಿಯಾರ್ ಖಿಲ್ಜಿ ನೆಟ್ನಾಗ ಅದ ತೋರ್ಸಕತ್ತದ್ರಿ. ಮೊಹಮ್ಮದ್ ಮೊಹಮ್ಮದ್ ಬಿನ್ ಬಕ್ತಿಯಾರ್ ಖಿಲ್ಜಿ ನೋಡಿ. ಬಕ್ತಿಯಾರ್ ಖಿಲ್ಜಿ ಬಕ್ತಿಯಾರ್ ಖಿಲ್ಜಿ ಏನು ಮಾಡ್ತಾರೆ ಸರ್ ಅಂದ್ರೆ ಇದನ್ನು ನಾಶ ಮಾಡ್ತಾರಂತೆ. So very very important. Next ಈ ನಳಂದ ವಿಶ್ವವಿದ್ಯಾಲಯ ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆಯಾಗಿರ್ತಕ್ಕಂಥ ವರ್ಷ, ವಿಶ್ವ ಪರಂಪರೆ ಪಟ್ಟಿ ನೋಡಿ. ನಳಂದ ವಿಶ್ವವಿದ್ಯಾಲಯದ ವಿಶ್ವ ಪರಂಪರಾ ಪಟ್ಟಿಗೆ ಯಾವಾಗ? ಎರಡು ಸಾವಿರದ ಹದಿನಾರರಾಗ ಸೇರ್ಪಡೆ ಆಗ್ಯದ್ರಿ. ಎರಡು ಸಾವಿರದ ಹದಿನಾರರಲ್ಲಿ ನಳಂದ ವಿಶ್ವವಿದ್ಯಾಲಯ ವಿಶ್ವ ಪರಂಪರಾ ಪಟ್ಟಿಗೆ ಸೇರ್ಪಡೆ ಆಗ್ಯದ. So important. Next ಈ ನಳಂದ ವಿಶ್ವವಿದ್ಯಾಲಯವನ್ನು ಅನ್ವೇಷಣೆಯನ್ನು ಮಾಡಿರ್ತಕ್ಕಂಥವ್ರು, ಇದನ್ನು ಕಂಡುಹಿಡಿದಿರ್ತಕ್ಕಂಥವ್ರು ಯಾರಂತ ಕೇಳ್ತಾನೆ. ಇಪ್ಪತ್ನಾಲ್ಕು ಹನ್ನೆರಡು ಯಾರು ಹೇಳ್ತಾರೆ? ಹದಿನೆಂಟುನೂರ ಹನ್ನೆರಡರಲ್ಲಿ ನೋಡ್ರಿ. ಹದಿನೆಂಟುನೂರ ಹನ್ನೆರಡರಲ್ಲಿ ಸ್ಕಾಟಿಷ್ ದೇಶದ ವಿಜ್ಞಾನಿದು ಸ್ಕಾಟಿಷ್ ಹದಿನೆಂಟುನೂರ ಹನ್ನೆರಡರಲ್ಲಿ ಸ್ಕಾಟಿಷ್ ದೇಶದ ವಿಜ್ಞಾನಿ ಆಗಿರತಕ್ಕಂಥ ಫ್ರಾನ್ಸಿಸ್ ಬುಕನಾನ್ ಹ್ಯಾಮಿಲ್ಟನ್ ರವರು ಇವರು ಕಂಡುಹಿಡಿತಾರೆ ಅಂತ ನೋಡ್ರಿ. ಇಂಪಾರ್ಟೆಂಟ್ ಅದು. Francis Buchanan Francis Francis Buchanan Francis Buchanan Hamilton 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 ಇವ್ರು ಏನು ಮಾಡ್ತಾರೆ ಅಂದ್ರೆ ಹದಿನೆಂಟುನೂರ ಹನ್ನೆರಡರಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ನಳಂದ ವಿಶ್ವವಿದ್ಯಾಲಯವನ್ನು ಕಂಡುಹಿಡಿತಾರೆ. ಓಕೆನಾ? ಸೊ ಇದೇ ರೀತಿಯಾಗಿ ಕೇಳ್ತಾನೆ ರೀ, ನಳಂದ ವಿಶ್ವವಿದ್ಯಾಲಯ ಸಂಬಂಧಪಟ್ಟಂಗೆ ಯಾವ ಹೇಳಿಕೆ ಸರಿಯಾಗಿದೆ, ಯಾವ ಹೇಳಿಕೆ ತಪ್ಪಾಗಿದೆ, ಈ ರೀತಿ ಬಂದ್ರೆ ನೀವೆಲ್ಲ ಪಾಯಿಂಟ್ಗಳನ್ನ ನೆನ್ಪಿಟ್ಕೊಳ್ಳೇಬೇಕಾಗ್ತದೆ. ಆಯ್ತಾ? ನೆಕ್ಸ್ಟು ಇನ್ನೂ ಒಂದು ಬರ್ತದ್ರಿ, ವಿಕ್ರಮಶೀಲ ವಿಶ್ವವಿದ್ಯಾಲಯ ಸ್ಥಾಪಕರು ಯಾರಂತ ಕೇಳ್ಬೋದ್ರಿ. ವಿಕ್ರಮಶೀಲ ವಿಶ್ವವಿದ್ಯಾಲಯ, ವಿಕ್ರಮಶೀಲ ವಿಕ್ರಮಶೀಲ ವಿಶ್ವವಿದ್ಯಾಲಯ ಅಂತ ಐತ್ರಿ.
ವಿಕ್ರಮಶೀಲ ವಿಶ್ವವಿದ್ಯಾಲಯದ ಸ್ಥಾಪಕರು ಯಾರಂತ ಕೇಳಿದ್ರೆ ಧರ್ಮಪಾಲ ರೈಟ್ ಅಂತ ನೋಡಿ. ಧರ್ಮಪಾಲ ಇದಕ್ಕೆ ಸರಿಯಾದ ಉತ್ತರ. ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಮತ್ತೆ ಇನ್ನೂ ಒಂದು ವಿಶ್ವವಿದ್ಯಾಲಯ ಬರ್ತದೆ ಇಲ್ಲಿ, ಯಾವುದು? ಆರ್ಯಭಟ್ಟ ವಿಶ್ವವಿದ್ಯಾಲಯ, ಕರೆಕ್ಟ್. ಬಿಹಾರ ರಾಜ್ಯದಲ್ಲಿ ಕಂಡು ಬರತಕ್ಕಂಥ ಇನ್ನೊಂದು ವಿಶ್ವವಿದ್ಯಾಲಯ ಆರ್ಯಭಟ್ಟ ವಿಶ್ವವಿದ್ಯಾಲಯ. ಹಳೆ ಹೋಗಿದ್ರೆ ಅದು ಡಿಸ್ಕಸ್ ಮಾಡಿದ್ನಲ್ಗ, ಆರ್ಯಭಟ್ಟ ವಿಶ್ವವಿದ್ಯಾಲಯ ಬಿಹಾರದಲ್ಲಿ ಬರ್ತದೆ. ಓಕೆನಾ? ವಿಕ್ರಮಶೀಲ ವಿಶ್ವವಿದ್ಯಾಲಯ ಬಿಹಾರ, ನಳಂದ ವಿಶ್ವವಿದ್ಯಾಲಯ ಸಮಿತಿಗೆ ಬಿಹಾರದಲ್ಲೇ ಕಂಡು ಬರ್ತದೆ. ಸೊ ಇಂಥ ಪ್ರಮುಖ ವಿಶ್ವವಿದ್ಯಾಲಯ ಅನ್ಪಡ್ಕೊಳ್ಳಿ, ಪಕ್ಕ ಕೇಳ್ತಾನ ಓದ್ಕೆರೆ. ರೈಲ್ವೆ ವಿಶ್ವವಿದ್ಯಾಲಯ ಬರೋದಲ್ಲಿ ರೀಸೆಂಟಾಗಿ ಸ್ಥಾಪನೆ ಆಗಿದ್ದು ವಡೋದರದಲ್ಲಿ ಬರ್ತದೆ ರೈಲ್ವೆ ವಿಶ್ವವಿದ್ಯಾಲಯ. ರಕ್ಷಣಾ ವಿಶ್ವವಿದ್ಯಾಲಯ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಮಾಡ್ಬೇಕಂತ ಮಾಡ್ಯಾರ, ಎಲ್ಲಿ? ಶಿವಮೊಗ್ಗದಲ್ಲಿ ಸ್ಥಾಪನೆ ಮಾಡ್ಬೇಕಂತ ಮಾಡ್ಯಾರ. ಆಯ್ತು. ಉಸ್ಮಾದ್ ಬಿಸ್ಮಿಲ್ಲಾ ಖಾನ ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಎದಕ್ಕೆ ಸರ್ ಅಂದ್ರೆ ಕೇಳೋಣ ಇಲ್ಲಿ ಬಿಹಾರ ರಾಜ್ಯಕ್ಕೆ ಸಂಬಂಧಪಟ್ಟರು. ಬಿಹಾರ ರಾಜ್ಯಕ್ಕೆ ಸಂಬಂಧಪಟ್ಟವರು ಉಸ್ಮಾದ್ ಬಿಸ್ಮಿಲ್ಲಾ ಖಾನ್ ಬಿಹಾರ ರಾಜ್ಯಕ್ಕೆ ಸಂಬಂಧಪಟ್ಟರೆ ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಕೇಳೋಣ ಎಕ್ಸಾಮಿಗೆ. ಪಿ ಸಿಗೆ ಸಾವಿರ ಸಲ ಬಂದದ ಕ್ವಶನ್. ಇವರು ಶಹನಾಯಿ ವಾದಕರು ನೋಡ್ರಿ. ಉಸ್ಮಾದ್ ಬಿಸ್ಮಿಲ್ಲಾ ಖಾನ್ ಪ್ರಮುಖವಾಗಿ ಇವರು ಶಹನಾಯಿ ವಾದಕರಿಗೆ ಸಂಬಂಧಪಟ್ಟರು. ಓಕೆನಾ? ಇಂಥ ಓದ್ಕೋಬೇಕ್ರಿ. ನೆಕ್ಸ್ಟು ಪಂಡಿತ್ ರವಿಶಂಕರ್, ಪಂಡಿತ್ ರವಿಶಂಕರ್ ಅಂತ ಅದರಲ್ಲಿ ಪಂಡಿತ್ ರವಿಶಂಕರ್ ಇವರು ಯಾವ ಕ್ಷೇತ್ರ ಸರ್ ಅಂದ್ರೆ ಸಿತಾರ ವಾದಕರು ಇವರು, ಸಿತಾರ ವಾದಕರು. ಗಂಗೂಬಾಯಿ ಹಾನಗಲ್, ಇವೆಲ್ಲ ಕೇಳೋಣ ಎಕ್ಸಾಮ್ನಾಗ ಕ್ವಶನ್. ಗಂಗೂಬಾಯಿ ಹಾನಗಲ್ ನೋಡ್ರಿ, ಗಂಗೂಬಾಯಿ ಗಂಗೂಬಾಯಿ ಹಾನಗಲ್ ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ ಕೇಳಿರ್ತಕ್ಕಂಥ ಪ್ರಶ್ನೆ ಇದ್ರ ಹಿಂದೂಸ್ತಾನಿ ಸಂಗೀತಗಾರರು. ಓಕೆನಾ? ಧಾರವಾಡದಾಗ ಓದಿಲ್ಲ ಅವರು. ಆಯ್ತು, ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ. ಭಾರತದಲ್ಲಿ ನೇಣುಗಂಬಕ್ಕೆ ಹಾಕುವ ಹಗ್ಗವನ್ನು ತಯಾರಿಸುವ ಸ್ಥಳ ಯಾವುದು? ಭಾರತ ದೇಶದಲ್ಲಿ ಈ ನೇಣುಗಂಬಕ್ಕೆ ಹಾಕ್ತಾರಲ್ಲ, ಆ ಹಗ್ಗವನ್ನು ತಯಾರು ಮಾಡ್ತಾರಂತೆ. ಈ ಕೆಳಗಿನ ಯಾವ ಪ್ರದೇಶದಲ್ಲಿ ತಯಾರು ಮಾಡುತ್ತಾರೆ? ಇಷ್ಟೇ ಕ್ವಶನ್. ಇದಕ್ಕೆ ಸರ್ ಯಾವುದು ಉತ್ತರ? ಬಿಹಾರದ ಬಕ್ಸಾ ಎನ್ನುವ ಪ್ರದೇಶದ ನೋಡ್ರಿ. ಬಿಹಾರದ ಬಕ್ಸಾ ಎನ್ನುವ ಪ್ರದೇಶದಲ್ಲಿ ನೇಣುಗಂಬಕ್ಕೆ ಹಾಕ್ತಕ್ಕಂಥ ಒಂದು ಹಗ್ಗವನ್ನು ತಯಾರು ಮಾಡ್ತಾರೆ. ಇಂಥ ಓದಿಕೆರೆ ಕೇಳ್ತಾರ, ಬಿಡಬಾಡ್ರೆ. ಮತ್ತೆ ಗಂಗಾ ನದಿಯ ಡಾಲ್ಫಿನ್ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಗಂಗಾ ನದಿಯ ಡಾಲ್ಫಿನ್ ಕೇಂದ್ರವನ್ನು, current affairs ಇದು ಡಾಲ್ಫಿನ್ ಕೇಂದ್ರ, ಇದು ಕೆ ಡಿಪಾರ್ಟ್ಮೆಂಟ್ದ ಕೇಳೋಣ ಎಕ್ಸಾಮ್ಗೆ. ಗಂಗಾ ನದಿಯ ಡಾಲ್ಫಿನ್ ಕೇಂದ್ರವನ್ನು ಬಿಹಾರ ರಾಜ್ಯದ ಪಾಟ್ನಾದಲ್ಲಿ ಸ್ಥಾಪಿಸಲಾಗಿದೆ. ಪಾಟ್ನಾ ಯಾವ ನದಿ ದಂಡೆ ಮೇಲೆ ಐತ್ರಿ? ಗಂಗಾ ನದಿಯ ದಂಡೆ ಮೇಲೆ ಕಂಡುಬರುತ್ತದೆ. ಪಾಟ್ನಾ ಕಂಡು ಬರತಕ್ಕಂಥದ್ದು ಪ್ರಮುಖವಾಗಿ ಗಂಗಾ ನದಿಯ ದಂಡೆ ಮೇಲೆ ಕಂಡುಬರುತ್ತದೆ. ಓಕೆನಾ? ಇದೇ ರೀತಿಯಾಗಿ ಓದ್ಕರಿ. ನೆಕ್ಸ್ಟು ಮಹಾತ್ಮ ಗಾಂಧಿ ಸೇತುವೆ ಕಂಡುಬರೋದು ಗಂಗಾ ನದಿಗೆರೆ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಬಿಹಾರ ರಾಜ್ಯದ ಪಾಟ್ನಾದಲ್ಲಿ ಕಂಡುಬರುತ್ತದೆ. ಬಿಹಾರ ರಾಜ್ಯದ ಪಾಟ್ನಾದಲ್ಲಿ ಗಂಗಾ ಮಹಾತ್ಮ ಗಾಂಧಿ ಸೇತುವೆ ಅಂತ ಕಷಿ ಬರ್ತದ. ಸೊ ಇಂಪಾರ್ಟೆಂಟ್. ಓಕೆನಾ? ಗಂಗಾ ನದಿ ಡಾಲ್ಫಿನ್ ಬಿಹಾರ ರಾಜ್ಯದ ಪಾಟ್ನಾದಲ್ಲಿ. ನೆಕ್ಸ್ಟು ಅದೇ ರೀತಿಯಾಗಿ ಬುದ್ಧರವರಿಗೆ ಜ್ಞಾನೋದಯ ಆಗಿರತಕ್ಕಂಥ ಸ್ಥಳ ಯಾವ್ದ್ರಿ? ಗಯಾ ರೈಟ್ ಅಂತ ನೋಡಿ. ಬುದ್ಧರವರಿಗೆ ಜ್ಞಾನೋದಯ ಜ್ಞಾನೋದಯ ಅಂತ ಕರೀತಾರೆ. ಬುದ್ಧರ ಬುದ್ಧರವರಿಗೆ ಜ್ಞಾನೋದಯ ಆಗಿರ್ತಕ್ಕಂಥ ಸ್ಥಳ ಎಲ್ಲಿ ಸರ್ ಅಂತ ಕೇಳಿದ್ರೆ ಬಿಹಾರ ರಾಜ್ಯದ ಗಯಾ ಎನ್ನುವ ಪ್ರದೇಶದಲ್ಲಿ, ಬಿಹಾರ ರಾಜ್ಯದ ಗಯಾ ಎನ್ನುವ ಪ್ರದೇಶದಲ್ಲಿ ಜ್ಞಾನೋದಯ ಆಗ್ತದ. ಓಕೆನಾ? ನೆಕ್ಸ್ಟು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಓಕೆನಾ ಸ್ವರಾಜ್ಯ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಸ್ವರಾಜ್ಯ ಪಕ್ಷ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಸ್ವರಾಜ್ಯ ಪಕ್ಷವನ್ನು ಯಾರ್ಯಾರು? ಸಿ ಆರ್ ದಾಸ್ ನೋಡಿ, C R Das C R Das ಮತ್ತು ಮೋತಿಲಾಲ್ ನೆಹರು, ಮೋತಿಲಾಲ್ ನೆಹರು ಇಬ್ಬರು ಕೂಡಿಕೇಶೆ ಈ ಒಂದು ಸ್ವರಾಜ್ಯ ಪಕ್ಷವನ್ನು ಎಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಕೇಳ್ಬೋದ್ರಿ. ಸಿ ಆರ್ ದಾಸ್ ಮತ್ತು ಮೋತಿಲಾಲ್ ನೆಹರು ಸ್ವರಾಜ್ಯ ಪಕ್ಷವನ್ನು ಬಿಹಾರ ರಾಜ್ಯದ ಗಯಾ ಎನ್ನುವ ಪ್ರದೇಶದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಓಕೆನಾ? ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇದು, ಓದ್ಕೆರೆ. ಆಯಿತು, ಮತ್ತೇನಾಯ್ತ್ರೆ? ಹಾಂ, ಶೇರ್ಷಾ ಸೂರಿ ಅವರು ಮರಣ ಹೊಂದಿರತಕ್ಕಂಥ ಪ್ರದೇಶ ಶೇರ್ಷಾ ಸೂರಿ, ಶೇರ್ಷಾ ಶೇರ್ಷಾ ಸೂರಿ ಅವರು. ಓಕೆನಾ? ಶೇರ್ಷಾ ಸೂರಿ ಅವರು ಮರಣ ಹೊಂತಾರೆ. ಓಕೆನಾ? ಯಾವೊಂದು ಕಾಳಗದಲ್ಲಿ ಸರ್ ಅಂತ ಕೇಳಿದ್ರೆ ಕಲಿಂಜರ ಕಾಳಗ ಅಂತ ನಡೀತದೆ. ಕಲಿಂಜರ ಕಾಳಗ, ಕಲಿಂಜರ ಕಾಳದಾಗ ಐದ್ನ I think ಹದಿನೈದು ನೂರ ನಲವತ್ತೈದರಾಗ ಸಿಡಿಮದ್ದಿನಿಂದ ಶೇರ್ಷಾ ಸೂರಿ ಅವರು ಮರಣ ಹೊಂತಾರೆ. ಓಕೆನಾ? ಇವರ ಸಮಾಧಿ ಕಂಡು ಬರ್ತಕ್ಕಂಥದ್ದಲ್ಲಿ ಸರ್ ಅಂದರೆ ಬಿಹಾರ ರಾಜ್ಯದ ಸಸಾರಾಮ್ ಎನ್ನುವ ಪ್ರದೇಶದಲ್ಲಿ ಕಂಡು ಬರ್ತದೆ. ಬಿಹಾರ ರಾಜ್ಯದ ಸಸಾರಾಮ್ ಎಂಬ ಪ್ರದೇಶದಲ್ಲಿ ಶೇರ್ಷಾ ಸೂರಿ ಅವರು ಇದು ಬರ್ತದೆ. ಓಕೆನಾ? ಸೊ ಇಂಥ ಓದ್ಕೇರಿ ಕೇಳ್ತಾನೆ. ಒಟ್ಟ ನೇಣುಗೊಂಬೆ ಆಗ್ತಕ್ಕಂಥದ್ದು ಎಲ್ಲಿ ಸರ್ ಬರ್ತದೆ ಅಂದರೆ ಬಕ್ಸಾ ಎನ್ನುವ ಪ್ರದೇಶದಲ್ಲಿ ಕಂಡು ಬರ್ತದೆ. ಸೊ ಓದ್ಕೇರಿ ಬಿಡ್ಬೇಡ ಅಷ್ಟೇ. ಆಯ್ತಲ್ರಿ? ಆಯಿತು, ನೆಕ್ಸ್ಟ್ ಹೋಗೋಣ. ಮತ್ತೇನಾಯ್ತು ಇಲ್ಲಿ? ಬಕ್ಸರ್ ಕದನ ಈ ಕೆಳಗಿನ ನಡೆದ ವರ್ಷ ಯಾವುದ್ರಿ? ಬಕ್ಸರ್ ಕದನ ಅಂತ ಒಂದು ಕ್ವಶನ್ ನಡೀತದೆ. ಇದಕ್ಕೆ ಸರ್ ಯಾವ್ದು ಉತ್ತರ? ಹದಿನೇಳುನೂರ ಅರವತ್ನಾಲ್ಕರ ನೋಡ್ರಿ. ಹದಿನೇಳುನೂರ ಅರವತ್ನಾಲ್ಕರಲ್ಲಿ ಬಕ್ಸರ್ ಕದನ ಅಂತ ಒಂದು ಕ್ವಶನ್ ನಡೀತದೆ. ಯಾರ್ಯಾರ ನೋಡಿ ನಡೀತು? ಹೆಕ್ಟರ್ ಮೆನ್ರೋ ಮತ್ತು Mir Qasim. So very very important. Hector Munro, Hector Munro Munro versus Mir Qasim, Mir Qasim ಇವರಿಬ್ಬರ ನಡುವೆ ಈ ಒಂದು ಬಕ್ಸರ್ ಕದನ ಅಂತ ಒಂದು ಕ್ವಶನ್ ನಡೆದದ. ಇತಿಹಾಸ ಬಂದಾಗ ಡಿಸ್ಕಸ್ ಮಾಡ್ತಾ ಬರೋಣ. ಹೆಕ್ಟರ್ ಮೆನ್ರೋ ಮತ್ತು ಮೀರ್ ಕಾಸಿಂ ನಡುವೆ ನಡೀತಿದ್ರೆ ಇಲ್ಲಿ ಗೆದ್ದಿರ್ತಕ್ಕಂಥವ್ರು ಯಾರಂತ ಕೇಳಿದ್ರೆ ಹೆಕ್ಟರ್ ಮೆನ್ ಮೆನ್ರೋರವರ ವಿಜಯವನ್ನು ಸಾಧಿಸ್ತಾರೆ ಇಲ್ಲಿ. ಓಕೆನಾ? ಇಂಥ ಗೊತ್ತಿರಲಿ. ನೆಕ್ಸ್ಟು ಇದಾದ ನಂತರ ಅಲಹಾಬಾದ್ ಒಪ್ಪಂದ ಅಂತ ನಡೀತದೆ. ಅಲಹಾಬಾದ್ ಒಪ್ಪಂದ, ಅಲಹಾಬಾದ್ ಒಪ್ಪಂದ ಇದು ನಡೆದಿರ್ತಕ್ಕಂಥ ವರ್ಷ ಕೇಳೋಣ ಎಕ್ಸಾಮ್ಗೆ. ಅಲಹಾಬಾದ್ ಒಪ್ಪಂದ ನಡೆದಿರ್ತಕ್ಕಂಥದ್ದು ಹದಿನೈದುನೂರ ಅರವತ್ತೈದರ ನಡೆದದು. ಹದಿನೈದುನೂರ ಅರವತ್ತೈದರಾಗ ಅಲಹಾಬಾದ್ ಒಪ್ಪಂದ ಅಂತ ಒಂದು ಕ್ವಶನ್ ನಡೀತದೆ. ಯಾರ ಯಾರ ನಡುವೆ ಸರ್ ಅಂತ ಕೇಳಿದ್ರೆ ಎರಡನೇ ಶಾ ಆಲಂ, ಎರಡು ಕರೆಕ್ಟಾ? ಎರಡನೇ ಶಾ ಆಲಮ, ಹಾಂ ಕರೆಕ್ಟ್. ಎರಡನೇ ಶಾ ಆಲಮ, ಎರಡನೇ ಶಾ ಆಲಮ ಮತ್ತಿನ್ನೊಬ್ರು ಬ್ರಿಟಿಷರ ನಡುವೆ ವರ್ಸಸ್ ಬ್ರಿಟಿಷ್ ರಾಬರ್ಟ್ ಕ್ಲೈವ್ ಇರ್ಬೇಕು ನೋಡೋಣ. ಅದ ಬ್ರಿಟಿಷರ ನಡುವೆ ಏನು ಸರ್ ಅಂತ ಕೇಳಿದ್ರೆ ಅಲಹಾಬಾದ್ ಒಪ್ಪಂದ ನಡೀತದ. ಈ ಅಲಹಾಬಾದ್ ಒಪ್ಪಂದ ನಡೀತದ್ರೆ ಈ ಒಂದು ಒಪ್ಪಂದದ ಮೂಲಕ ಈ ಒಂದು ಒಪ್ಪಂದದ ಮೂಲಕ ಬಂಗಾಳ ಪ್ರಾಂತ್ಯದಲ್ಲಿ ದಿವಾನಿ ಹಕ್ಕನ್ನು ಪಡಿತಾರೆ. ಯಾರು? ಬ್ರಿಟಿಷರು. ಎರಡನೇ ಶಾ ಆಲಂದವ್ರು ಏನು ಮಾಡ್ತಾರೆ ಅಂದ್ರೆ ಬ್ರಿಟಿಷರಿಗೆ ದಿವಾನಿ ಹಕ್ಕನ್ನು ಕೊಡ್ತಾರೆ. ದಿವಾನಿ ಹಕ್ಕು, ದಿವಾನಿ ಹಕ್ಕನ್ನು ಎಲ್ಲಿ ಸರ್, ಎಲ್ಲಿ ಅಂತ ಕೇಳಿದ್ರೆ ಬಂಗಾಳದಲ್ಲಿ. ಓಕೆನಾ? ತೆರಿಗೆ ಮುಕ್ತ ವ್ಯಾಪಾರ ಮಾಡೋಕ್ಕೋಸ್ಕರನೇ ಕೇಳುವಂಥ ಪ್ರಶ್ನೆ ಇದು. ಹದಿನೈದು ನೂರ ಅರವತ್ತೈದರಾಗ ಅಲಹಾಬಾದ್ ಒಪ್ಪಂದ ಆಗಿದ್ದಾರೆ. ಬಕ್ಸಾರ್ ಕದ ನಡೆದಿರ್ತಕ್ಕಂಥದ್ದು ಎಲ್ಲಿವಾಗ ಅಂದ್ರೆ ಹದಿನೇಳು ಅರವತ್ನಾಲ್ಕರಾಗ. ಬಕ್ಸಾರ್ ಎನ್ನುವ ಪ್ರದೇಶ ಕಂಡು ಬರೋದಲ್ಲಿ ಸರ್ ಅಂದ್ರೆ ಸೇಮ್ ಬಿಹಾರ ರಾಜ್ಯದಲ್ಲಿ ಕಂಡು ಬರುತ್ತದೆ. ಹದಿನೈದು ನೂರ ಇಪ್ಪತ್ತಾರರಾಗ ಪಾಣಿಪತ್ ಕದ ನಡೆದದ, ನಿಮಗೆಲ್ಲ ಗೊತ್ತದ. ನೆಕ್ಸ್ಟ್ ಕ್ವಶನ್ಸ್ ನೋಡಿ, ಯಾವ ಸತ್ಯಾಗ್ರಹದಿಂದ ಮಹಾತ್ಮ ಗಾಂಧೀಜಿಯವರಿಗೆ ಮಹಾತ್ಮ ಎನ್ನುವ ಬಿರುದು ಬಂತಾರೆ? ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಮಹಾತ್ಮ ಗಾಂಧೀಜಿಯವರಿಗೆ ಇತಿಹಾಸದಾಗಿದು ಮಹಾತ್ಮ ಅಂತ ಒಂದು ಕೃಷಿ ಬರೋದು ಬರ್ತದೆ. ಈ ಕೆಳಗಿನ ಯಾವ ಸತ್ಯಾಗ್ರಹದಲ್ಲಿ? ಬಿಹಾರ ರಾಜ್ಯದಲ್ಲಿ ಬರ್ತದೆ ಈ ಪ್ಲೇಸ್. ಇದಕ್ಕೆ ಸರ್ ಯಾವ್ದು ಉತ್ತರ? ಚಂಪಾರಣ್ಯ ಸತ್ಯಾಗ್ರಹ ನೋಡಿ. ಒಟ್ಟ ಈ ಒಂದು ಚಂಪಾರಣ್ಯ ಸತ್ಯಾಗ್ರಹದಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಮಹಾತ್ಮ ಅಂತ ಕೃಷಿ ಬರೆದು ಬರ್ತದೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಅದ. ಮತ್ತೆ ಈ ಚಂಪಾರಣ್ಯ ಸತ್ಯಾಗ್ರಹದಲ್ಲಿ ಇದು ವಿಶೇಷತೆ ಏನಂದ್ರೆ ಗಾಂಧೀಜಿಯವರ ಮೊದಲ ಸತ್ಯಾಗ್ರಹ ಇದು. ಮೊದಲ ಸತ್ಯಾಗ್ರಹ ನೋಡಿ, ಗಾಂಧೀಜಿಯವರ ಮೊಟ್ಟ ಮೊದಲ ಸತ್ಯಾಗ್ರಹ ಯಾವುದು ಸರ್ ಅಂತ ಕೇಳಿದ್ರೆ ಚಂಪಾರಣ್ಯ ಸತ್ಯಾಗ್ರಹ. ಯಾವಾಗ? ಹತ್ತೊಂಬತ್ತು ನೂರ ಹದಿನೇಳರಾಗ ಮಾಡ್ತಾರೆ. ಉದ್ದೇಶ ಗೊತ್ತಿರಲದು. ಉದ್ದೇಶ ಏನಂತ ಕೇಳಿದ್ರೆ ನೀಲಿ ಬೆಳೆಗಾರರ ಸಮಸ್ಯೆಯನ್ನು ನಿವಾರಿಸಲು. ಹೆಂಗನೆ ಕೇಳಿ ಕ್ವಶನ್ಸ್, ನೀಲಿ ಬೆಳೆಗಾರರ ನೀಲಿ ಬೆಳೆಗಾರರ ಬೆಳೆಗಾರರ ಸಮಸ್ಯೆಯನ್ನು ನಿವಾರಿಸಲು, ನೀಲಿ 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 ಬೆಳೆಗಾರರ ಸಮಸ್ಯೆಯನ್ನು ನಿವಾರಿಸಲು ಪ್ರಾರಂಭಿಸಿರ್ತಕ್ಕಂಥ ಒಂದು ಸತ್ಯಾಗ್ರಹ ಯಾವುದು ಸರ್ ಅಂದ್ರೆ ಚಂಪಾರಣ್ಯ ಸತ್ಯಾಗ್ರಹ. ಓಕೆನಾ? ನೆಕ್ಸ್ಟು ಈ ಚಂಪಾರಣ್ಯ ಸತ್ಯಾಗ್ರಹದಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಪರಿಚಿತರಾಗಿರ್ತಕ್ಕಂಥವ್ರು ಯಾರು ಪರಿಚಿತರಾದರು ಸರ್ ಅಂದರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ನೋಡ್ರಿ, ಬಾಬು ರಾಜೇಂದ್ರ ಪ್ರಸಾದ್ ರಾಜೇಂದ್ರ ಪ್ರಸಾದ್ ರವ್ರು ಏನು ಮಾಡ್ತಾರೆ ಸರ್ ಅಂತ ಕೇಳಿದ್ರೆ ಇವರಿಗೆ ಪರಿಚಿತರಾಗ್ತಾರೆ. ಓಕೆನಾ? ನೆಕ್ಸ್ಟು ಮಹಾತ್ಮ ಗಾಂಧೀಜಿಯವರಿಗೆ ಮಹಾತ್ಮ ಅಂತ ಐತಲ್ರಿ, ಸೇಮ್ ಇದೆ, ಮಹಾತ್ಮ ಎಂಬ ಬಿರುದನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಂತ ಕೇಳ್ಬೋದೆ ಕೇಳೋಣ ಎಕ್ಸಾಮ್ಗೆ. ಮಹಾತ್ಮ ಗಾಂಧೀಜಿಯವರಿಗೆ ಮಹಾತ್ಮ ಎನ್ನುವ ಬಿರುದನ್ನು ಚಂಪಾರಣ್ಯ ಸತ್ಯಾಗ್ರಹದಲ್ಲಿ ಕೊಟ್ಟಿರ್ತಕ್ಕಂಥವ್ರು ರವೀಂದ್ರನಾಥ್ ಠಾಗೂರ್ ನೋಡ್ರಿ. ರವೀಂದ್ರನಾಥ್ ಠಾಗೂರ್ ರವೀಂದ್ರನಾಥ್ ಠಾಗೂರ್ ರವೀಂದ್ರನಾಥ್ ಠಾಗೂರ್ ಅವರು ಮಹಾತ್ಮ ಗಾಂಧೀಜಿಯವರಿಗೆ ಮಹಾತ್ಮ ಅಂತ ಕೃಷಿ ಬರೆದು ಕೊಡ್ತಾರೆ. ನೆಕ್ಸ್ಟು ಹಂಗೆ ಸುಮ್ಮನೆ ಬಿಟ್ರ ರವೀಂದ್ರನಾಥ್ ಠಾಗೂರ್ ಅವರು ಏನ್ ನೀನು ಮಹಾತ್ಮಪ್ಪ ಅಂತಂದು ಕೃಷಿ ಗಾಂಧೀಜಿ ಹೇಳಿದ್ರು. ಗಾಂಧೀಜಿ ಏನು ಮಾಡಿದ್ರೆ ನನಗೆ ಮಹಾತ್ಮ ಅಂತ ಅಂತಂದು ಮಹಾತ್ಮ ಗಾಂಧೀಜಿಯವರು ರವೀಂದ್ರನಾಥ್ ಠಾಗೂರ್ ಅವರಿಗೆ ಒಂದು ಬರೆದು ಕೊಡ್ತಾರೆ. ಏನು? ಗುರುದೇವ, ಕರೆಕ್ಟಾ? ಗುರುದೇವ ಅಂತಂದು ಕೃಷಿ, ಗುರುಜಿ ನೀವೇ ಗುರುದೇವ ಅಂತಂದು ಕೃಷಿ ಮಾಡ್ತಾರೆ ಅಂದ್ರೆ ಬಿರುದು ಕೊಡ್ತಾರೆ. ಇವೆಲ್ಲ ಕೇಳಿರ್ತಕ್ಕಂಥ ಪ್ರಶ್ನೆ ರೀ. ಸೊ ಗೊತ್ತಲ್ಲಿ ಮಹಾತ್ಮ ಗಾಂಧೀಜಿಯವರು ಮೊಟ್ಟ ಮೊದಲ ಸತ್ಯಾಗ್ರಹ ಚಂಪಾರಣ್ಯ ಸತ್ಯಾಗ್ರಹ, ಅದು ನೀಲಿ ಬೆಳೆಗಾರರ ಸಮಸ್ಯೆಯನ್ನು ನಿವಾರಿಸಲು ಮಾಡಿರ್ತಾರೆ ಅದನ್ನು. ನೆಕ್ಸ್ಟ್ ಇಲ್ಲಿ ಅಹಮದಾಬಾದ್ ಗಿರಣಿ ಸತ್ಯಾಗ್ರಹ, ಇದು ವಿಶೇಷತೆನೋ? ಇದಾಗಿದ್ದು ಹತ್ತೊಂಬತ್ತು ನೂರ ಹದಿನೆಂಟರಾಗ ಒಂದಿಷ್ಟು ಬರ್ರಿ, ಅದ ಏರಿಕೆ ಕ್ರಮದಲ್ಲಿ ಬರೀರಿ, ಇಳಿಕೆ ಕ್ರಮದಲ್ಲಿ ಬರೀರಿ ಅಂತ ಬರ್ತಾವೆ ಸತ್ಯಾಗ್ರಹ. ಸೊ ಡೇಟ್ ಕೂಡ ಗೊತ್ತಿರ್ಬೇಕು. ಹತ್ತೊಂಬತ್ತು ಹದಿನೆಂಟರಾಗ ಅಹಮದಾಬಾದ್ ಗಿರಣಿ ಸತ್ಯಾಗ್ರಹ. ವಿಶೇಷತೆ ಏನಂದ್ರೆ ಮಹಾತ್ಮ ಗಾಂಧೀಜಿಯವರ ಮೊಟ್ಟ ಮೊದಲ ಉಪವಾಸ ಸತ್ಯಾಗ್ರಹ ಇದು. ಉಪವಾಸ ಸತ್ಯಾಗ್ರಹ ಮಹಾತ್ಮ ಗಾಂಧೀಜಿಯವರ ಮೊಟ್ಟ ಮೊದಲ ಉಪವಾಸ ಸತ್ಯಾಗ್ರಹ ಯಾವುದು ಸರ್ ಅಂದ್ರೆ ಅಹಮದಾಬಾದ್ ಗಿರಣಿ ಸತ್ಯಾಗ್ರಹ. ನೆಕ್ಸ್ಟ್ ಇಲ್ಲಿ ಖೇಡಾ ಸತ್ಯಾಗ್ರಹ ಅಂತ ಐತೆ, ಇದು ಸಮೇತಿಗೆ ಹತ್ತೊಂಬತ್ತು ನೂರ ಹದಿನೆಂಟರಾಗ ನಡೆದ್ರೆ. ಓಕೆನಾ? ಇಲ್ಲಿ ಖೇಡಾ ಸತ್ಯಾಗ್ರಹದಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ S V P Sardar Vallabh Patel ರವರು ಪರಿಚಯ ಆಗ್ತಾರೆ. ಸರ್ದಾರ್ ವಲ್ಲಭ ಪಟೇಲ್ ಖೇಡಾ ಸತ್ಯಾಗ್ರಹ, ಇದೊಂದು ರೈತರ ಸ ರೈತರಿಗೆ ಸಂಬಂಧಪಡೋದು ಖೇಡಾ ಸತ್ಯಾಗ್ರಹ ಐತೆ. ನೆಕ್ಸ್ಟು ಬಾರ್ಡೋಲಿ ಸತ್ಯಾಗ್ರಹ, ಇದು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಾಗ ನಡೀತದ್ರೆ. ಓಕೆನಾ? ಅದು ಸರ್ದಾರ್ ಎಂಬ ಬಿಡು ಬಿರುದನ್ನು ಕೊಡ್ತಾರೆ. ಅವೆಲ್ಲ ನೋಡೋಣ ಅದನ್ನು ಇತಿಹಾಸ ಬಂದಾಗ. ಒಟ್ಟ ಈ ಒಂದು ಮಹಾತ್ಮ ಎಂಬ ಬಿರುದು ಬಂದಿರತಕ್ಕಂಥದ್ದು ಚಂಪಾರಣ್ಯ ಸತ್ಯಾಗ್ರಹ. ಅಹಮದಾಬಾದ್ ಇದೇನು ಸರ್ ಅಂದ್ರೆ ಹತ್ತಿ ಗಿರಣಿ ಕಾರ್ಮಿಕರಿಗೆ ಸಂಬಂಧಪಟ್ಟದ್ದು ಆಯ್ತಾ. ನೆಕ್ಸ್ಟ್ ನೋಡಿ, ಪೂರ್ವ ಕೇಂದ್ರ ವಲಯ ಕೇಂದ್ರ ಕಚೇರಿ ಕಂಡು ಬರೋದು ಈ ಕೆಳಗಿನ ಯಾವ ಪ್ರದೇಶದಲ್ಲಿ? ಪೂರ್ವ ರೈಲ್ವೆ ಕೇಂದ್ರ ಕಚೇರಿ ಕಂಡು ಬರ್ತಕ್ಕಂಥದ್ದು ಯಾವ ಪ್ರದೇಶದಾಗ ಅಂತ ಕೊಟ್ಟಾನೆ ಇಲ್ಲಿ. ಇದಕ್ಕೆ ಸರ್ ಯಾವ್ದು ಉತ್ತರ? ಬಿಹಾರ ರಾಜ್ಯದ ಹಾಜಿಪುರದಲ್ಲಿ ಕಂಡು ಬರ್ತದೆ. ಬಿಹಾರ ರಾಜ್ಯದ ಹಾಜಿಪುರದಲ್ಲಿ ಒಟ್ಟ ಪೂರ್ವ ಕೇಂದ್ರ ರೈಲ್ವೆ ವಲಯದ ಕೇಂದ್ರ ಕಚೇರಿ ಕಂಡು ಬರ್ತದೆ. ಇಂಥ ಓದಿಕೆರೆ ಪ್ರಮುಖ ಕಚೇರಿಗಳನ್ನ ಪಕ್ಕ ಕೇಳ್ತಾನೆ ಬಿಡ್ಬಾಡ್ರಿ. ನೆಕ್ಸ್ಟ್ ನಮ್ಮ ಕರ್ನಾಟಕದಾಗ ಬರ್ತದೆ, ಅದ್ಯಾವ್ದು ರೀ? ಈಶಾನ್ಯ ರೈಲ್ವೆ ವಲಯ, ಈಶಾನ್ಯ ನೈಋತ್ಯನ, ಆ ನೈಋತ್ಯ ರೈಲ್ವೆ ವಲಯ ಕೇಂದ್ರ ಕಚೇರಿ ಎಲ್ಲಿ ಬರ್ತದ್ರಿ? ಹುಬ್ಬಳ್ಳಿಯಲ್ಲಿ ಕಂಡು ಬರ್ತದೆ, ಹುಬ್ಬಳ್ಳಿಯಲ್ಲಿ. ಪೂರ್ವ ಕೇಂದ್ರ ರೈಲ್ವೆ ಕಚೇರಿ ಕಚೇರಿ ಕಂಡು ಬರ್ತಕ್ಕಂಥ ಬಿಹಾರ ರಾಜ್ಯದ ಹಾಜಿಪುರದಲ್ಲಿ. ಆಯ್ತು, ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ. ಬಿಹಾರ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಕೇಳೋಣ. ಈ ಕೆಳಗಿನವುಗಳಲ್ಲಿ ಬಿಹಾರ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಏನು? ಒಂದು ರಾಜ್ಯ ಹಲವು ಜಗತ್ತು, ವೈಬ್ರೆಂಟ್ ಗುಜರಾತು, ಬಿಸ್ಮಿಲ್ ಬಿಹೋ, ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರ್ ಯಾವ್ದು ಉತ್ತರ? ಬಿಸ್ಮಿಲ್ ಬಿಹೋ. ಇದಕ್ಕೆ ಸರ್ ಯಾವ್ದು ಉತ್ತರ ನೋಡಿ, ಬಿಸ್ಮಿಲ್ ಬಿಹೋ ಒಟ್ಟು ಈ ಒಂದು ಬಿಹಾರ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯವಾಗಿದೆ. Very very important. ಒಂದು ರಾಜ್ಯ ಹಲವು ಜಗತ್ತು, ಇದು ಯಾವ್ದು ರೀ? ಕರ್ನಾಟಕ ರಾಜ್ಯದ ಒಂದು ಪ್ರವಾಸೋದ್ಯಮ ಇಲಾಖೆ ಘೋಷವಾಕ್ಯ. ವೈಬ್ರೆಂಟ್ ಗುಜರಾತ್, ಇದು ಗುಜರಾತ್ ರಾಜ್ಯದ ಪ್ರವಾಸೋದ್ಯಮ ಇಲಾಖೆ ಘೋಷವಾಕ್ಯ. ಓಕೆನಾ? ಗುಜರಾತ್ ರಾಜ್ಯದ ಎಲ್ಲ ನೋಡ್ಕೇರಿ. ನೆಕ್ಸ್ಟ್ ನಾನು ನಿಮಗೆಲ್ಲ ಹೇಳ್ಕೊಟ್ಟೆನ ಪ್ರ ಇದು ಉತ್ತರ ಪ್ರದೇಶದ ಯಾವುದು ಮತ್ತು ಪಶ್ಚಿಮ ಬಂಗಾಳದ ಯಾವುದು, ಅವನ್ನೆಲ್ಲ ನೀವು ಕಮೆಂಟ್ ಬಾಕ್ಸ್ನಾಗ ಹೇಳ್ಬೇಕ್ರಿ. ಓಕೆನಾ? ಬೈಸ್ಬುಲ್ ಬಿಹೋ ಬಿಹಾರ ರಾಜ್ಯದ ಪ್ರವಾಸೋದ್ಯಮ ಇಲಾಖೆ ಘೋಷವಾಕ್ಯ. ನೆಕ್ಸ್ಟು ಭಾರತ ದೇಶದ ಕೇಳಿದ್ರೆ ಅತಿಥಿ ದೇವೋಭವ ಏನು ಬರುತ್ತೆ? ಅತಿಥಿ ದೇವೋಭವ ಆಯ್ತು ರೀ. ಸೊ ಇಂಪಾರ್ಟೆಂಟ್ ಇದೆ. ಆಯ್ತು. ವರ್ಧಮಾನ ಮಹಾವೀರರವರು ಜನಿಸಿದ ಸ್ಥಳ ಯಾವುದಂತ ಕೇಳಿರ್ತಕ್ಕಂಥ ಪ್ರಶ್ನೆ. ವರ್ಧಮಾನ ಮಹಾವೀರ ಜನಿಸಿರ್ತಕ್ಕಂಥ ಸ್ಥಳ, ಇದಕ್ಕೆ ಸರ್ ಯಾವ್ದು ಉತ್ತರ? ಬಿಹಾರ ರಾಜ್ಯದ ವೈಶಾಲಿಯ ಬಳಿ, ವೈಶಾಲಿ ಅಂತ ಬರ್ತದೆ ಇಲ್ಲಿ. ಬಿಹಾರ ರಾಜ್ಯದ ವೈಶಾಲಿಯ ಬಳಿ ಕುಂಡಲಿ ವನದಲ್ಲಿ ಜನಿಸಿದ್ದಾರೆ. ಬಿಹಾರ ರಾಜ್ಯದ ವೈಶಾಲಿಯ ಬಳಿ ಕುಂಡಲಿ ವನದಲ್ಲಿ ವರ್ಧಮಾನ ಮಹಾವೀರವರು ಜನಿಸ್ಯಾರ, ಗೊತ್ತಿರಲಿ. ನೆಕ್ಸ್ಟ್ ವರ್ಧಮಾನ ಮಹಾವೀರವರು ಮರಣ ಹೊಂದಿರತಕ್ಕಂಥದ್ದು ಬಿಹಾರ ರಾಜ್ಯದ ಪಾವಪುರಿ ನೋಡಿ, ಪಾವಪುರಿ ಮಹಾವೀರ ಮರಣ ಹೊಂದಿರತಕ್ಕಂಥದ್ದು ಕೇಳ್ಬೋದು ಎಕ್ಸಾಮಿಗೆ. ಮರಣ ನೋಡಿ, ಮರಣ ಬಿಹಾರ ರಾಜ್ಯದ ಪಾವಪುರಿಯಲ್ಲಿ ಮರಣ ಹೊಂದಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು, ಕೇಳುವಂಥ ಪ್ರಶ್ನೆ ಇದು. ಮತ್ತೆ ವರ್ಧಮಾನ ಮಹಾವೀರ ಎಷ್ಟನೇ ತೀರ್ಥಾಂಕ ಜೈನ ಧರ್ಮದಲ್ಲಿ? ಇಪ್ಪತ್ನಾಲ್ಕನೇ ತೀರ್ಥಾಂಕ, ಇಪ್ಪತ್ನಾಲ್ಕನೇ ತೀರ್ಥಾಂಕರ್ ನೋಡ್ರಿ. ತೀರ್ಥಾಂಕ ಯಾರು ಸರ್ ಅಂತ ಕೇಳಿದ್ರೆ ವರ್ಧಮಾನ ಮಹಾವೀರ. ಇಪ್ಪತ್ಮೂರನೇ ತೀರ್ಥಾಂಕ ಪಾರ್ಶ್ವನಾಥ ಅಂತ ಬರ್ತಾರೆ. ಇಪ್ಪತ್ಮೂರನೇ ತೀರ್ಥಾಂಕ ಪಾರ್ಶ್ವನಾಥ, ಇಪ್ಪತ್ನಾಲ್ಕನೇ ತೀರ್ಥಾಂಕರು ವರ್ಧಮಾನ ಮಹಾವೀರ. ಹುಟ್ಟಿರ್ತಕ್ಕಂಥದ್ದು ವೈಶಾಲಿ ಬಳಿಯ ಕುಂಡಲಿವನದಲ್ಲಿ ಜನಿಸಿದ್ದಾರೆ. ಮರಣ ಹೊಂದಿರತಕ್ಕಂಥದ್ದು ಪಾವಪುರಿಯಲ್ಲಿ. ಓಕೆನಾ? ಮತ್ತೆ ಇವರು ಸಂಜೆ ಸಮಾನ ಯಾರು? ಬುದ್ಧ ಬರ್ತಾರೆ, ಗೌತಮ ಬುದ್ಧ ಹುಟ್ಟಿರ್ತಕ್ಕಂಥದ್ದಲ್ರಿ. ಇದು ಬಂದ್ಮೇಲೆ ಹಂಗೆ ಅದನ್ನ ನೆನಪು ಹಾಕಬೇಕ್ರಿ. ಗೌತಮ ಬುದ್ಧ ನೋಡ್ರಿ, ಗೌತಮ ಬುದ್ಧ, ಗೌತಮ ಬುದ್ಧರವರು ಇವರು ಹುಟ್ಟಿರ್ತಕ್ಕಂಥದ್ದಲ್ಲೇ ಸರ್ ಅಂದ್ರೆ ನೇಪಾಳ ರೇ ನೇಪಾಳ ದೇಶದ ಕುಂಡಲಿ ವನದಲ್ಲಿ ಜನಿಸಿದ್ದಾರೆ. ನೇಪಾಳ ದೇಶದ ಕುಂಡಲಿ ವನದಲ್ಲಿ ವರ್ಧ ಗೌತಮ ಬುದ್ಧ. ಗೌತಮ ಬುದ್ಧ ಮರಣ ಹೊಂದಿರತಕ್ಕಂಥದ್ದು ಕುಶಿನಗರದಲ್ಲಿ ಮರಣ ಹೊಂದಿದ್ದಾರೆ. ಕುಶಿನಗರದಕ್ಕೆ ಸರ್ ಯಾವ್ದು ಉತ್ತರ? ಓಕೆನಾ? ಪ್ರತಿಯೊಂದು ನೀವೆಲ್ಲ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಬಿಡಬಾರ್ದಷ್ಟೇ. ವರ್ಧಮಾನ ಮಹಾವೀರವರಿಗೆ ಜ್ಞಾನೋದಯ ಆಗಿರ್ತಕ್ಕಂಥದ್ದು ರುಜುಪಾಲಿಕಾ ನದಿಯ ದಂಡೆ ಮೇಲೆ, ರುಜುಪಾಲಿಕಾ ನದಿಯ ದಂಡೆ ಮೇಲೆ ಇವರಿಗೆ ಜ್ಞಾನೋದಯ ಆಗಿದೆ. ಬುದ್ಧರವರಿಗೆ ಜ್ಞಾನೋದಯ ಹೊಂದಿರತಕ್ಕಂಥದ್ದು ಯಾರು ಹೇಳ್ತಾರೆ? ನಿಮಗೆ ಹೇಳಿದವರು ಚಾಕ್ಲೇಟ್ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ. ಓಕೆನಾ? ಸೊ ಇಂಪಾರ್ಟೆಂಟ್ ಇದು, ಬಿಡ್ಬಾಡ್ರಿ, ಚೆನ್ನಾಗಿ ಓದ್ಕೇರಿ. ಜಯಪ್ರಕಾಶ್ ನಾರಾಯಣ ವಿಮಾನ ನಿಲ್ದಾಣ ಕಂಡು ಬರತಕ್ಕಂಥದ್ದಲ್ರಿ. ಜಯಪ್ರಕಾಶ್ ನಾರಾಯಣ ವಿಮಾನ ನಿಲ್ದಾಣ ಪಾಟ್ನಾ, ಜೃಂಬುಕ, ಯಾವುದೂ ಅಲ್ಲ, ಗಯಾ. ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಕಂಡುಬರುತ್ತದೆ ಜಯಪ್ರಕಾಶ್ ನಾರಾಯಣ ವಿಮಾನ ನಿಲ್ದಾಣ? ಇದಕ್ಕೆ ಸರ್ ಯಾವ್ದು ಉತ್ತರ? ಬಿಹಾರ ರಾಜ್ಯದ ಪಾಟ್ನಾದಲ್ಲೇ ಕಂಡುಬರ್ತದೆ. ಪಾಟ್ನಾದಲ್ಲಿ ಜಯಪ್ರಕಾಶ್ ನಾರಾಯಣ ವಿಮಾನ ನಿಲ್ದಾಣ ಅಂತ ಅಂಕಶ ಬರ್ತದೆ. So important. Next Vardhamana Mahavir ಅವರು ಮರಣ ಹೊಂದಿರತಕ್ಕಂಥ ಪ್ರದೇಶ ವರ್ಧಮಾನ ಮಹಾವೀರ, ಸಾರಿ ವರ್ಧಮಾನ ಮಹಾವೀರ ಮಹಾವೀರ ಓಕೆನಾ, ಜ್ಞಾನೋದಯ ಹೊಂದಿರತಕ್ಕಂಥ ಸ್ಥಳ ಎಲ್ಲಿ? ರುಜುಪ ಜೃಂಬುಕ ಗ್ರಾಮದ ರುಜುಪಾಲಿಕಾ ಎಂಬ ನದಿ ದಂಡೆ ಮೇಲೆ, ಜೃಂಬುಕ ಗ್ರಾಮದ ರುಜುಪಾಲಿಕಾ ಎಂಬ ನದಿ ದಂಡೆ ಮೇಲೆ ವರ್ಧಮಾನ ಮಹಾವೀರ ಅವರಿಗೆ ಜ್ಞಾನೋದಯ ಆಗ್ತದ್ರಿ, ಗೊತ್ತಿರಲಿ. ಮತ್ತೆ ಬಿಹಾರ ರಾಜ್ಯದಲ್ಲಿ I I T ಕಂಡು ಬರೋದು. I I T ಎರಡು ಸಾವಿರದ ಎಂಟರಾಗೇನೋ ಸ್ಥಾಪನೆ ಆಗ್ತದೆ. ಎಲ್ಲಿ ಬರ್ತದೆ ಸರ್ ಅಂತ ಕೇಳಿದ್ರೆ ಬಿಹಾರ ರಾಜ್ಯದ ಪಾಟ್ನಾ ಅಂತ ಪಾಟಲ್ಲಿ ಪಾಟ್ನಾದಲ್ಲಿ ಕಂಡು ಬರ್ತದೆ. I I T ಕಂಡು ಬರೋದಲ್ಲಿ ಸರ್ ಅಂತ ಕೇಳಿದ್ರೆ ಪಾಟ್ನಾದಲ್ಲಿ ಕಂಡು ಬರ್ತದೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್, ಬಿಡಬಾರ್ರಿ. ಎರಡು ಸಾವಿರದ ಎಂಟರಲ್ಲಿ ಸ್ಥಾಪನೆ ಆಗ್ತದೆ. ಓಕೆನಾ? ನೆಕ್ಸ್ಟು ಮೊಗಧ ಸಾಮ್ರಾಜ್ಯದ ಮೊದಲ ರಾಜಧಾನಿ, ಅದು ಗೊತ್ತಿರಲಿ. ಮೊಗಧ ಸಾಮ್ರಾಜ್ಯ ಅಂತ ಐತ್ರಿ. ಮೊಗಧ ಸಾಮ್ರಾಜ್ಯ, ಮೊಗಧ ಸಾಮ್ರಾಜ್ಯದ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾರು ಹೇಳ್ತಾರೆ ನೋಡ್ರಿ. ಮೊಗಧ ಸಾಮ್ರಾಜ್ಯದ ಮೊದಲ ರಾಜಧಾನಿ ಎಲ್ಲಿತ್ತು ಸರ್ ಅಂದ್ರೆ ರಾಜಗೃಹದಲ್ಲಿತ್ತು. ರಾಜಗೃಹದಿಂದ ಎಲ್ಲಿಗೆ ವರ್ಗಾವಣೆ ಮಾಡ್ತಾರೆ ಸರ್ ಅಂತ ಕೇಳಿದ್ರೆ ಪಾಟಲಿಪುತ್ರದಲ್ಲಿ ವರ್ಗಾವಣೆ ಮಾಡ್ತಾರೆ. ಅದನ್ನು ವರ್ಗಾವಣೆ ಮಾಡಿರ್ತಕ್ಕಂಥವ್ರು ಯಾರಂತ ಕೇಳ್ತಾನೆ, ನೀವು ಕಮೆಂಟ್ ಬಾಕ್ಸ್ಗೆ ಹೇಳಿ ಒಂದು ನಿಮಿಷ.
ಓಕೆ, ಅದನ್ನು ವರ್ಗಾವಣೆ ಮಾಡಿರ್ತಕ್ಕಂಥ ಫಸ್ಟಿಗೆ ರಾಜಗೃಹ ಎಂಬ ಪ್ರದೇಶದಲ್ಲಿರ್ತದೆ. ರಾಜಗೃಹ, ರಾಜಗೃಹದಿಂದ ಪಾಟ್ನಕ್ಕೆ ವರ್ಗಾವಣೆ ಮಾಡ್ತಾರೆ. ಪಾಟ್ನಕ್ಕೆ ಮಗಧ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾರು ಸರ್ ಅಂದರೆ ಉದಯನ್. ಇದಕ್ಕೆ ಸರ್ ಯಾವ್ದು ನೋಡಿ, ಉದಯನ್ರವರು ಏನು ಮಾಡ್ತಾರೆ ಅಂದ್ರೆ ವರ್ಗಾವಣೆ ಮಾಡುತ್ತಾರೆ. ಉದಯನ್ ಇಂಥ ಓದಿಕೆ ಬಗ್ಗೆ ಬಿಡಬಾರ್ದು ಅಷ್ಟೇ. ಉದಯನ್ರವರು ವರ್ಗಾವಣೆ ಮಾಡ್ತಾರೆ. ಬಿಹಾರದ ಗಾಯ ಗೊತ್ತದಲ್ರಿ, ಬಿಹಾರದ ಗಾಯ ವಿಶೇಷತೆಯನ್ನು ಈಗ ಜಸ್ಟ್ ಹೇಳಿದ್ನಲ್ಲ, ಬುದ್ಧರವರಿಗೆ ಅದು ಇದು ಜ್ಞಾನೋದಯ ಆಗಿರುತ್ತೆ. ಆಯ್ತು, ಬಿಹಾರದ ಗಾಯದಲ್ಲಿ ಜ್ಞಾನೋದಯ ಆಗದ ಇಷ್ಟು ಗೊತ್ತಲ್ಲೇ, ಇಂಪಾರ್ಟೆಂಟು, ಬಿಡಬಾರ್ರೆ, ಬಿಟ್ರಿ ಕೆಟ್ರೆ. ಮತ್ತೆ ಗಂಗಾ ನದಿಯ ಡಾಲ್ಫಿನು ಕಣ ಕಚೇರಿ ಕಂಡು ಬರ್ತಕ್ಕಂಥದ್ದಲ್ಲಿ ಸರ್ ಅಂತ ಕೇಳಿದ್ರೆ ಪಾಟ್ನಾದಲ್ಲಿ ಕಂಡು ಬರ್ತದೆ. ಓಕೆನಾ. ನೆಕ್ಸ್ಟು ಜೈನ ಧರ್ಮದ ಮೊದಲ ಸಮ್ಮೇಳನವನ್ನು ಬಿಹಾರ ರಾಜ್ಯದ ಪಾಟಲಿಪುತ್ರದಲ್ಲಿ ನಡೀತದೆ. ಬಿಹಾರ ರಾಜ್ಯದ ಪಾಟಲಿಪುತ್ರ. ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು ಸರ? ಪಾಟಲಿಪುತ್ರ ಅಂತ ಬರ್ತದೆ. Pataliputra right answer. Next questions ನೋಡಿ, ಬೌದ್ಧ ಸಮ್ಮೇಳನ ಮೊದಲ ಸಮ್ಮೇಳನ ನಡೆದಿರ್ತಕ್ಕಂಥದ್ದಲ್ಲಿ ಅದೇ ಬಂತು ನೋಡ್ರಿ. ಬೌದ್ಧ ಸಮ್ಮೇಳನದ ಮೊದಲ ಸಾರಿ ಬೌದ್ಧರ ಮೊದಲ ಸಮ್ಮೇಳನ ನಡೆದಿರ್ತಕ್ಕಂಥ ಸಾರಿ ಇದು ಪಾಟಲಿಪುತ್ರ ಎಷ್ಟನೇ ಸಮ್ಮೇಳನ? ರಾಜಗೃಹದಲ್ಲಿ ನಡೀತದೆ. ಬೌದ್ಧ ಸಮ್ಮೇಳನ ಮೊದಲ ಸಮ್ಮೇಳನ ನಡೆದಿರ್ತಕ್ಕಂಥದ್ದಲ್ಲಿ ಸರ್ ಅಂತ ಕೇಳಿದ್ರೆ ರಾಜಗೃಹದಲ್ಲಿ ನಡೀತದೆ. ರಾಜಗೃಹ, ಬಿಹಾರ ರಾಜ್ಯದ ರಾಜಗೃಹದ ನಡೀತದೆ. ಯಾವಾಗ? ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ಮೂರರಾಗ. ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ಮೂರರಲ್ಲಿ ಮೊದಲ ಸಮ್ಮೇಳನವನ್ನು ಬಿಹಾರ ರಾಜ್ಯದ ರಾಜಗೃಹದಲ್ಲಿ ನಡೆಸಲಾಯಿತು. ಓಕೆನಾ. ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥವ್ರು ಅಜಾತಶತ್ರು ಇದಲ್ಲ, ಅಜಾತಶತ್ರು ಅಜಾತಶತ್ರು ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. ಇಂಪಾರ್ಟೆಂಟ್. ನೆಕ್ಸ್ಟು ಬೌದ್ಧ ಎರಡನೇ ಸಮ್ಮೇಳನ ನಡೆದಿರ್ತಕ್ಕಂಥದ್ದು ಬಿಹಾರ ರಾಜ್ಯದ ವೈಶಾಲಿಯಲ್ಲಿ ನಡೆಸಲಾಯಿತು. ಬಿಹಾರ ರಾಜ್ಯದ ವೈಶಾಲಿಯಲ್ಲಿ ಎರಡನೇ ಸಮ್ಮೇಳನ ನೋಡಿ, ಎರಡನೇ ಸಮ್ಮೇಳನ ಎರಡನೇ ಸಮ್ಮೇಳನವನ್ನು ನಡೆಸಲಾಯಿತು. ಯಾವಾಗ? ಮುನ್ನೂರ ಎಂಬತ್ಮೂರರಾಗೇನ ನಡೆಸ್ತಾರೆ, ಮುನ್ನೂರ ಎಂಬತ್ಮೂರರಲ್ಲಿ ನಡೆಸಲಾಯಿತು. ಓಕೆನಾ. ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥವ್ರು ವೈಶಾಲಿ ನಡೆದಿರ್ತಕ್ಕಂಥ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥವ್ರು ಯಾರು ಹೇಳ್ತಾರೆ? ಸಭಾಕಾಮಿ ರೈಟ್ ಅಂತ ನೋಡಿ, ಸಭಾಕಾಮಿ ಅಂತ ಕರೀತಾರೆ. ಸಭಾಕಾಮಿಯವರು ಪ್ರಮುಖವಾಗಿ ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. ಪಾಟಲಿಪುತ್ರ ಕ್ಷಮೆ ಇರಲಿ, ಅದು ಮೊದಲ ಸಮ್ಮೇಳನ ಅಂತ ಹೇಳಿದ ಅಲ್ಲದು. ಪಾಟಲಿಪುತ್ರದಲ್ಲಿ ಮೂರನೇ ಸಮ್ಮೇಳನವನ್ನು ನಡೆಸಲಾಗ್ತದೆ. ಮೂರನೇ ಸಮ್ಮೇಳನದಲ್ಲಿ ಯಾವಾಗ? ಕ್ರಿಸ್ತಪೂರ್ವ ಎರಡುನೂರ ಐವತ್ತರ ನಡೆಸ್ತಾರೆ. ಕ್ರಿಸ್ತಪೂರ್ವ ಎರಡುನೂರ ಐವತ್ತರಲ್ಲಿ ನಡೆಸಲಾಯಿತು. ಇದರ ಅಧ್ಯಕ್ಷತೆಯನ್ನು ಮೊಗ್ಗಲಿ ತೀಸ್ತಾ ಪುತ್ರ ಅಂತ ಬರ್ತಾರೆ ರೀ. ಕಾಲ ಅರಸ ಕೇಳಿದ್ರೆ ಕಾಲ ಕಾಲ ಅಶೋಕ್ I think. ಇದರ ಅಧ್ಯಕ್ಷತೆಯನ್ನು ಮೊಗ್ಗಲಿ ತೀಸ್ತಾ ಪುತ್ರ, ಮೊಗ್ಗಲಿ ಮೊಗ್ಗಲಿ ತೀಸ್ತಾ ಪುತ್ರ ತೀಸ್ತಾ ಪುತ್ರ ಇರೋರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಓಕೆನಾ. ಎರಡನೇ ಅಧಿವೇಶನ ವೈಶಾಲಿಯಲ್ಲಿ ನಡೆಸ್ತಾರೆ. ಅಲ್ಲಿ ಓಕೆನಾ, ಅಲ್ಲಿ ಅಧ್ಯಕ್ಷತೆಯನ್ನು ಸಭಾಕಾಮಿಯವರು ವಹಿಸ್ತಾರೆ. ಓಕೆನಾ. ಪಾಟಲಿಪುತ್ರದಲ್ಲಿ ಮೂರನೇ ಬೌದ್ಧ ಸಮ್ಮೇಳನವನ್ನು ನಡೆಸಲಾಗ್ತದೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಅದ. ನೆಕ್ಸ್ಟು ಮೊದಲ ಕ್ರಿಸ್ತಪೂರ್ವ ನೂರರಲ್ಲಿ ಕ್ರಿಸ್ತಪೂರ್ವ ನೂರರಲ್ಲಿ ಮೊದಲ ಜೈನ ಸಮ್ಮೇಳನ ನಡೆದಿರ್ತಕ್ಕಂಥದ್ದು, ಅದು ಗೊತ್ತಿರಬೇಕು. ಮೊದಲ ಜೈನ ಸಮ್ಮೇಳನ, ಜೈನ ಸಮ್ಮೇಳನ ಸಮ್ಮೇಳನ ನಡೆದಿರ್ತಕ್ಕಂಥದ್ದು ಎಲ್ಲಿ ಅಂತ ಕೇಳೋದು ಎಕ್ಸಾಮಿಗೆ. ಬಿಹಾರ ರಾಜ್ಯದ ಪಾಟಲಿಪುತ್ರದಲ್ಲಿ ನಡೆಸಲಾಗ್ತದೆ. ಬಿಹಾರ ರಾಜ್ಯದ ಪಾಟಲಿಪುತ್ರದಲ್ಲಿ ಇದರ ಅಧ್ಯಕ್ಷತೆಯನ್ನು ಸ್ಥೂಲಭದ್ರವರು ಅಧ್ಯಕ್ಷತೆ ವಹಿಸಿಕೊಂಡಿರ್ತಾರೆ. ಸ್ಥೂಲಭದ್ರ ಮೊದಲ ಜೈನ ಸಮ್ಮೇಳನದ ಅಧ್ಯಕ್ಷತೆಯನ್ನು ಸ್ಥೂಲಭದ್ರ ಅಂತ ಕರೀತಾರೆ ನೋಡಿ, ಸ್ಥೂಲಭದ್ರ ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. ಇಲ್ಲಿ ದ್ವಾದಶಾಂಗಗಳಂತೇನು ಬರ್ತಾವ, ಅದಕ್ಕೆ ಸಂಬಂಧಪಟ್ಟಂಗೆ ಹನ್ನೆರಡು ದ್ವಾದಶಾಂಗಗಳನ್ನು ರಚನೆ ಮಾಡ್ತಾರೆ ಇಲ್ಲಿ ಮೊದಲ ಜೈನ ಸಮ್ಮೇಳನದಲ್ಲಿ. ಓಕೆನಾ? ಎರಡನೇ ಜೈನ ವೈಶಾಲಿಯಲ್ಲಿ ಕಾಲಕಲಶಕ್ಕೆ ಇಲ್ಲಿ ಪಾಟಲಿಪುತ್ರದಲ್ಲಿ ಯಾರು ಕನಿಷ್ಕ ನೋಡೋಣ ಅದನ್ನು, ಅದೇ ರಾಜ ಯಾರಿದ್ರ ಅಂತ ನೋಡೋಣ. ಅಜಾತಶತ್ರು ಮೊದಲ ಬೌದ್ಧ ಸಮ್ಮೇಳನ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇದು ನಾಲ್ಕು ಬೌದ್ಧ ಸಮ್ಮೇಳನಗಳ ಪಕ್ಕ ಕೇಳ್ತಾನ ಬಿಡ್ಬಾಡ್ರಷ್ಟೇ. ಓಕೆನಾ? ಗೌತಮ ಬುದ್ಧರವರು ಹುಟ್ಟಿರ್ತಕ್ಕಂಥದ್ದು ಕುಂಡಲಿವನ, ಹೌದಿಲ್ಲ? ನೇಪಾಳ ದೇಶದ ಕುಂಡಲಿವನದಲ್ಲಿ ಜನಿಸಿದ್ದಾರೆ. ಓಕೆನಾ? ಇಂಥ ಓದ್ಕೆರೆ ಕೇಳ್ತಾನ ಬಿಡ್ಬಾಡ್ರಿ. ಆಯಿತು, ಇಷ್ಟೇನು ಸರ್ ಅಂದರೆ ಬಿಹಾರ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಬಿಹಾರ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ರಾಂಗ್ ಇದ್ದರೆ ಕಮೆಂಟ್ ಬಾಕ್ಸ್ನಾಗ ಹೇಳಿ. ಓಕೆನಾ? ಸರಿ ಮಾಡಿಕೊಳ್ಳೋಣ. ಆಯಿತು, ತರಗತಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. ಶುಭಾಗಲಿ. ಮುಂದಿನ ತರಗತಿಗಳಲ್ಲಿ ಮತ್ತೆ ಇನ್ನೊಂದು ರಾಜ್ಯದೊಂದಿಗೆ ನಾವು ಮೀಟ್ ಆಗೋಣ. ಧನ್ಯವಾದಗಳು.